Hello everyone, welcome back to Curiosity Corner. ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚಾಪ್ಟರ್ ಜಿ ವಿ ಆನಂದಮೂರ್ತಿಯವರ ನಾನ್ಯಾರಿಗಲ್ಲದವಳು. ತುಂಬ ಲೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕಾಗಿ ಕ್ಷಮಿಸಬೇಕು. ಆದರೂ ಒಂದು ಭರವಸೆಯನ್ನು ನಾನು ಕೊಡ್ತೇನೆ. ಈ ವಿಡಿಯೋ ಮೂಲಕ ನಾಲ್ಕು ಚಾಪ್ಟರ್ಗಳನ್ನು ಕಂಟಿನ್ಯೂಸ್ ಆಗಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಪಾಠವನ್ನು ಹೊರತುಪಡಿಸಿ ನಮ್ಮದೇ ಆದಂತಹ ಸುಲಭವಾದ ಭಾಷೆಯಲ್ಲಿ ಅದನ್ನು ನಾವು ಕಲೀಲಿಕ್ಕೆ ಪ್ರಯತ್ನವನ್ನು ಪಡೋಣ. ನಮ್ಮದೇ ಆದ ಭಾಷೆಯಲ್ಲಿ ಬರೆಯೋಣ. ಕನ್ನಡ ಅಂದ್ರೇ ಹೀಗೆ, ಅದನ್ನು ಬಟ್ಟಿ ಇಳಿಸಿದ ಹಾಗೆ ಪುಸ್ತಕದಲ್ಲಿ ಇರೋದನ್ನೇ ಬರೆಯೋದಲ್ಲ, ಅದನ್ನು ಅರ್ಥ ಮಾಡಿಕೊಂಡು ನಮ್ಮತನವನ್ನು ಅದರಲ್ಲಿ ಅಳವಡಿಸೋದೇ ಕನ್ನಡದ ಪರೀಕ್ಷೆ ಆಗಿರುತ್ತೆ. That's why ನಾನ್ಯಾರಿಗಲ್ಲದವಳು ಜಿ ವಿ ಆನಂದಮೂರ್ತಿಯವರು ಬರೆದಿರುವಂಥದ್ದು. ಇದು ಒಂದು ಪ್ರಬಂಧ. ಸಂತೆಯ ಬಗೆಗಿನ ಚಿತ್ರಣವನ್ನು, ಸಂತೆ ಯಾರ್ಯಾರಿಗೆ ಇಷ್ಟ ಇಲ್ಲ, ಯಾರಿಗೆ ತಾನೇ ಇಷ್ಟ ಆಗಲ್ಲ? ಅದರಲ್ಲೂ ಆಗಿನ ಕಾಲದಲ್ಲಿ ಸಂತೆ ಅಂದರೆ ನಾವು ಈಗ ಮಾಡುವಂಥ ಜಾತ್ರೆನ ಆಗಿನ ಸಂತೆಗೆ ನಾವು ಹೋಲಿಕಾತ್ಮಕವಾಗಿ ತರ್ಬೋದು. ಆದರೂ ಇವತ್ತಿನ ಜಾತ್ರೆಯಲ್ಲೂ ಸಹ ಅವತ್ತಿನ ಸಂತೆಯಲ್ಲಿರುವಷ್ಟು ಕಣ್ಣನ್ನು ಸೆಳೆಯುವಂಥ ಚಿತ್ರಣಗಳು ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಓಕೆ, ಹೆಚ್ಚಾಗಿ ಮಾತನಾಡದೆ ನಾವು ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಜಿ ವಿ ಆನಂದಮೂರ್ತಿಯವರು ಸ ಮೂರು ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ತುಮಕೂರು ಜಿಲ್ಲೆಯವರು, ತಿಗಳರ ಗೊಲ್ಲಹಟ್ಟಿ ಎಂಬತಕ್ಕಂಥ ಹುಟ್ಟೂರು. ವೆಂಕಟಪ್ಪ ಮತ್ತು ತಿಮ್ಮಮ್ಮ ಅವರ ಮಗನಾಗಿ ಜನಿಸ್ತಾರೆ. ಇವರು ಸಂತೆಯ ಬಗ್ಗೆ ಚಿತ್ರಣವನ್ನು ನೀಡಿದ್ದಾರೆ, ಇವರ ಅನುಭವವನ್ನು ನೀಡಿದ್ದಾರೆ ಅಂದಾಗಲೇ ನಾವು ತಿಳ್ಕೋಬೇಕು ಇವರು ಬಡ ಕುಟುಂಬದ ಹಿನ್ನೆಲೆಯಿಂದ ಬಂದಂಥವರು. ತುಮಕೂರು ಹಾಗೂ ಬೆಂಗಳೂರುಗಳಲ್ಲಿ ವಿದ್ಯಾಭ್ಯಾಸವನ್ನು ಕೈಗೊಂಡಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಕನ್ನಡ ಎಂ ಎ ಪದವಿಯನ್ನು ಗಳಿಸಿದ್ದಾರೆ, ಪಿ ಎಚ್ ಡಿಯನ್ನು ಗಳಿಸಿದ್ದಾರೆ. ಇವರು ಇಷ್ಟೆಲ್ಲ ಓದಿದ್ದಾರೆ ಅಂದರೆ ಇವರಿಗೆ ಪೇಷನ್ಸ್ ಎಷ್ಟಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಇವರು ಈ ಸಂತೆಯ ಚಿತ್ರಣವನ್ನು ನೀಡುವಾಗ ಹೇಳಿದ್ದಾರೆ, ನಾನು ಬಿ ಎ ಮುಗಿಸೋ ಅಷ್ಟರಲ್ಲಿ ಇಂಗ್ಲೀಷ್ನಲ್ಲಿ ನಾನು ತುಂಬ ಹಿಂದುಳಿದಿದ್ದೆ. ನಾನು ಬಿ ಎ ಮುಗಿಸೋ ಅಷ್ಟರಲ್ಲಿ ನಮ್ಮ ಸ್ನೇಹಿತರೆಲ್ಲ ಎಮ್ ಎ ಮುಗಿಸಿ ಉಪನ್ಯಾಸಕ ವೃತ್ತಿಯನ್ನು ಆರಂಭಿಸಿದ್ರು ಅಂತ. ಆದರೂ ಸಹ ಅಷ್ಟೆಲ್ಲ ಪೇಷನ್ಸಿಂದ ಓದಿ ಎಮ್ ಎ ಪಿ ಎಚ್ ಡಿಯನ್ನು ಮಾಡಿದ್ದಾರೆ ಅಂದರೆ ಇವರ ಒಂದು ತಾಳ್ಮೆಯನ್ನು ನಾವು ತಿಳ್ಕೊಳ್ಬೇಕು, ಅಳವಡಿಕೆ ಕೂಡ ಮಾಡ್ಕೋಬೇಕು. ಇವರು ತುಂಬ ಕೃತಿಗಳನ್ನು ಬರೆದಿದ್ದಾರೆ. ಅದರಲ್ಲಿ ನೀರಗಂಧ ಕವನ ಸಂಕಲನ, ಬುದ್ಧ ತೋರಿದ ದಾರಿ, ಹೊಳೆ ಸಾಲು, ಹರಿವ ಹೊಳೆ ವ್ಯಕ್ತಿಚಿತ್ರಗಳು, ಮತ್ತು ಜಾಲಾರ ಹೂವು ಮತ್ತು ಇತರ ಪ್ರಬಂಧಗಳು, ಗುಣಸಾಗರಿ ಮತ್ತು ಇತರ ಕಥೆಗಳು ಇವರ ಮುಖ್ಯ ಸೃಜನ ಕೃತಿಗಳು. ಇನ್ನು ಪ್ರಮುಖ ಹಲವಾರು ಕೃತಿಗಳನ್ನ ಬರೆದಿದ್ದಾರೆ. ಅವೆಲ್ಲ ಬೇಡ, ಇವರ ಪರಿಚಯಕ್ಕೆ ಒಂದು ಅರ್ಧ ಪುಟವನ್ನು ತುಂಬಿಸಿದ್ರೆ ಸಾಕು ಅಂತ ಅಂದ್ಕೊಳ್ತಾ ವಿಷಯಕ್ಕೆ ಬರೋಣ. ಈ ಸಂತೆ ಚಿತ್ರಣವನ್ನು ನಾನ್ಯಾರಿಗಲ್ಲದವಳು ಎಂಬತಕ್ಕಂಥ ಈ ಪ್ರಬಂಧವನ್ನು ಸಂತೆಯನ್ನು ವಿವರಿಸುವ ಅಪರೂಪದ ಪ್ರಬಂಧವಾಗಿರುವಂಥ ಈ ಪ್ರಬಂಧ ಜಾಲಾರ ಹೂವು ಮತ್ತು ಇತರ ಪ್ರಬಂಧಗಳು ಕವನ ಸಂಕಲನದಿಂದ ಆರಿಸಲಾಗಿದೆ. ಇದನ್ನು ಒಂದು ಮಾರ್ಕಿಗೆ ಕೇಳ್ಬೋದು, that's why ನೆನ್ಪಿಟ್ಕೊಳ್ಳಿ, ಜಾಲಾರ ಹೂವು ಮತ್ತು ಇತರ ಪ್ರಬಂಧಗಳು. ಓಕೆ, ಸಂತೆ ಎಂತಕ್ಕಂಥದ್ದು ಇತ್ತೀಚೆಗೆ ಕಣ್ಮರೆಯಾಗುತ್ತಿರುವಂತಹ ಸಹಜ ಕೊಡುಕೊಳ್ಳುವಿಕೆಯ ಅದ್ಭುತ ಪ್ರಪಂಚ, ನಮ್ಮ ಗ್ರಾಮೀಣ ಜನಜೀವನದ ಅವಿಭಾಜ್ಯ ಅಂಗ. ಯಾಕಂದರೆ ಯಾವುದೇ ಒಂದು ವಸ್ತುವನ್ನು ತಗೊಳ್ಬೇಕಾದ್ರೂ, ಖರೀದಿ ಮಾಡಬೇಕಾದ್ರೂ, ಏನೇ ಒಂದು ಬಟ್ಟೆ ಬರೆ ಪುಸ್ತಕ ಏನೇ ಒಂದನ್ನು ತಗೊಳ್ಬೇಕಾದ್ರೂ ಸಂತೆಯನ್ನು ಮಾತ್ರ ಆ ಏನು ಅದನ್ನೇ ಅವಲಂಬಿಸಿದ್ದಂತಹ ಜೀವನ ನಮ್ಮ ಹಳ್ಳಿಯ ಜೀವನ. ಅಂತಹ ಸಂತೆ ಇವತ್ತಿನ ದಿನಗಳಲ್ಲಿ ಕಣ್ಮರೆಯಾಗುತ್ತಿರುವಂಥದ್ದು ನಮ್ಮ ಜೀವನದ ಯಾವುದೋ ಒಂದು ರೋಮಾಂಚನ ಅಥವಾ ರೋಚಕ, ನಾವು ಮುಂದೆ ತಿ ಮುಂದಿನ ತಲೆಮಾರಿಗೆ ತಿಳಿಸ್ಬೇಕಾಗಿರುವಂಥ ಒಂದು ಭಾಗವನ್ನು ನಾವು ಮರಿತಾ ಬರ್ತಾ ಇದ್ದೇವೆ. ಇಂಥ ಒಂದು ಅದ್ಭುತ ಪ್ರಪಂಚವನ್ನು, ಸಂತೆ ಎಂಬತಕ್ಕಂಥ ಅದ್ಭುತ ಪ್ರಪಂಚವನ್ನು ನಾನು ಮ ನಾವು ಮರಿತಾ ಬರ್ತಿದ್ದೇವೆ. ಇತ್ತೀಚೆಗೆ ಸಂತೆಗೆ ಯಾರೂ ಹೋಗ್ತಿಲ್ಲ. ಪ್ರತಿದಿನ ಸಂತೆಯಲ್ಲಿ ಸಿಗುವಂಥ ಎಲ್ಲ ವಸ್ತುಗಳು, ಎಲ್ಲ ನಮಗೇನೇ ಬೇಕಾದ್ರೂ ಎಲ್ಲವೂ ಸಹ ಪ್ರತಿದಿನ ಮಾರುಕಟ್ಟೆಯಲ್ಲಿ ಸಿಗ್ತಾ ಇರೋದ್ರಿಂದ ಸಂತೆ ಸಂತೆಗೆ ಹೋಗುವಂಥ ಜನಗಳೇ ಕಡಿಮೆ ಆಗಿದ್ದಾರೆ. ಸಂತೆಯನ್ನು ಕಾದು ಕುಳಿತು ಸಂತೆಗೆ ಹೋಗುತ್ತಿದ್ದಂತಹ ಜನಗಳು ಇತ್ತೀಚಿನ ದಿನಗಳಲ್ಲಿ ಕಣ್ಮರೆಯಾಗುತ್ತಿದ್ದಾರೆ ಅನ್ನುವಂಥದ್ದು. ನಾಗರಿಕತೆ ಬೆಳೆದಂತೆಲ್ಲ ಇವೆಲ್ಲ ಸಹಜ ಅಂತ ಹೇಳ್ಬೋದು. ಆದರೂ ಗ್ರಾಮೀಣ ಜನಜೀವನದ ಅವಿಭಾಜ್ಯ ಅಂಗವಾದಂತಹ ಈ ಸಂತೆಯನ್ನು ನಾವು ಮುಂದಿನ ತಲೆಮಾರಿಗೆ ತೋರಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥದ್ದು ಒಂದು ಕಹಿ ಸತ್ಯ. ಓಕೆ, ನಾನು ಇದರಲ್ಲಿ ಒಂದು ಸಿಂಪಲ್ ಟ್ರಿಕ್ಸ್ ಹೇಳ್ಕೊಡೋದಾದರೆ, ನೀವು ಎಕ್ಸಾಮ್ನಲ್ಲಿ ಇವರು ಬರೆದಿರುವಂಥ ಸಂತೆಯ ಚಿತ್ರಣವನ್ನೇ ಎಲ್ಲವನ್ನು ಬರಿ ಬರಿಬೇಕಂತೇನಿಲ್ಲ. ಕಂಪಲ್ಸರಿ ಕ್ವಶನ್ ಇರುತ್ತೆ ಇದು, ಸಂತೆಯ ಚಿತ್ರಣವನ್ನು ವಿವರಿಸಿ ಅಂತ. ಅವಾಗ ನೀವು ಇವ್ರ ಬಗ್ಗೆ ಏನು ಬರಿಬೇಕಾಗಿಲ್ಲ, ಬರೀ ಸಂತೆ ಬಗ್ಗೆನೇ ಬರಿಬೇಕು. ನೀವು ಹೇಗಿದ್ರೂ ಜೀವನದಲ್ಲಿ ಒಂದಲ್ಲ ಒಂದು ಸಲ ಸಂತೆಗೆ ಹೋಗೇ ಹೋಗಿರ್ತೀರ, ಅಲ್ಲಿ ಏನೇನೆಲ್ಲ ಇರುತ್ತೆ ಅನ್ನೋದನ್ನು ನೋಡೇ ನೋಡಿರ್ತೀರ. ಅಂಥವನ್ನೇ ಏನು ವಾಕ್ಯಪೂರ್ಣವಾಗಿ ಬರೆದ್ರೆ ಸಂತೆಯಲ್ಲಿ ಏನೇನೆಲ್ಲ ಇರುತ್ತೆ ಅನ್ನೋದನ್ನು ನಿಮ್ಮ ಭಾಷೆಯಲ್ಲಿ ಅರ್ಥ ಮಾಡಿಕೊಂಡು ನಿಮ್ಮದೇ ಆದ ತನದಲ್ಲಿ ಪರೀಕ್ಷೆಯಲ್ಲಿ ಹತ್ತು ಅಂಕಗಳಿಗೆ ಕೇಳಿದರೆ ಅಥವಾ ಐದು ಅಂಕಗಳಿಗೆ ಕೇಳಿದರೆ ಒಂದೂವರೆ ಪುಟನೋ ಒಂದು ಪುಟನೋ, ಹತ್ತು ಅಂಕಗಳಿಗೆ ಕೇಳಿದರೆ ನಿರ್ದಿಷ್ಟವಾದ ಉತ್ತರವಾಗಿ ಎರಡೂವರೆ ಪುಟವನ್ನು ಬರೆದ್ರೆ ಸಾಕು, ಔಟ್ ಆಫ್ ಔಟ್ ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ ನಿಮಗೆ.
ಏನಿಲ್ಲ, ನಮ್ಮ ಅಂದರೆ ನಮ್ಮ ಪೇಟೆಗಳಲ್ಲಿ ಯಾವಾಗಲೂ ವಾರಕ್ಕೊಮ್ಮೆ ಸಂತೆ ಆಗುತ್ತೆ ಇವತ್ತಿನ ದಿನಗಳಲ್ಲಿ. ಅಂದರೆ ಒಂದೊಂದು ಪೇಟೆಗಳಲ್ಲಿ ಒಂದೊಂದು ವಾರ. ನಮ್ಮ ಇದರಲ್ಲಿ ಸೋಮವಾರ ಆಗುತ್ತೆ, ಇನ್ನೊಂದು ಕಡೆ ಭಾನುವಾರ ಆಗುತ್ತೆ, ಇನ್ನೊಂದು ಕಡೆ ಶನಿವಾರ, ಈ ಥರ. ಜಿ ವಿ ಆನಂದಮೂರ್ತಿ ಅವರಿಗೆ ವಾರಕ್ಕೆ ಎರಡು ಬಾರಿ ಅವ್ರ ಊರಿನಲ್ಲಿ ಸಂತೆ ಆಗ್ತಿತ್ತಂತೆ. ಸೋಮವಾರ ಮತ್ತು ಬೇಸ್ತರ ವಾರ, ಅಂದರೆ ಗುರುವಾರ ಸೋಮವಾರ ಆಗ್ತಿತ್ತು. ಇವರು ಕೆಲಸ ಏನಪ್ಪ ಅಂದರೆ ಸೋಮವಾರ ಮತ್ತು ಗುರುವಾರ ಬೆಳಗ್ಗೆ ಬೇಗನೆ ಎದ್ದು ವಾರಕ್ಕೆರಡು ದಿನ ಅವರು ಬೇಗ ಊಟ ಮಾಡಿ ಮಲ್ಕೋಬೇಕಿತ್ತು. ಅಂದರೆ ಸೋಮವಾರ ಅಂದರೆ ಭಾನುವಾರ ಊಟ ಮಾಡಿ ಬೇಗ ಮಲಗಬೇಕಿತ್ತು, ಗುರುವಾರ ಅಂದರೆ ಬುಧವಾರ ಊಟ ಮಾಡಿ ಬೇಗ ಮಲಗಿ ಪ್ರತಿ ವಾರ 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 ಮಾಡುವಂತೆಯೇ ಅವ್ರ ಅಜ್ಜಿ ಬೇಗ ಹೋಗಿ ಹೊಲ್ದಲ್ಲಿ ಸೊಪ್ಪನ್ನು ಕಿತ್ತು ಎಲ್ಲರಿಗೂ ಒಂದೊಂದು ಮಂಕ್ರಿಯನ್ನು ರೆಡಿ ಮಾಡಿ ಇಟ್ಟಿರ್ತಿದ್ರು. ಇವರು ಹೋಗಿ ಆ ಮಂಕ್ರಿಗಳನ್ನ ಎತ್ಕೊಂಡು ಹೋಗ್ತಾಯಿದ್ರು. ಆ ಮಂಕ್ರಿಗಳು ಇವ್ರ ಆಳಕ್ಕೆ ತಕ್ಕನಾಗೆ ಇದ್ರೂ ತುಂಬ ಸೊಪ್ಪಿನ ಸೊಪ್ಪಿನ ಭಾರ ಜಾಸ್ತಿ ಇರ್ತಿದ್ರಿಂದ ತುಂಬ ಕಡೆ ಇಳಿಸಿ ಇಳಿಸಿ ಒಟ್ಟಾರೆ ಒಂದು ಎರಡು ಮೂರು ಕಿಲೋಮೀಟ್ರು ಸಂತೆ ಇತ್ತಂದರೆ ಅಲ್ಲಿವರೆಗೂ ಹೆಂಗೋ ತೇಡ್ರಿಸ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ಏನೇನೆಲ್ಲ ಚಿತ್ರಣವನ್ನು ನೀಡಿದರು ಅಂತ ಹೇಳಿದ್ದಾರೆ ಅಷ್ಟೇ. ಅಲ್ಲಿ ಹೋಗ್ಬಿಟ್ಟು ಸೊಪ್ಪನ್ನು ಮಾರಾಟ ಮಾಡೋದು ಇವ್ರ ಅಜ್ಜಮ್ಮನ ಜೊತೆ ಕೂತ್ಕೊಂಡು ಇವರ ಕೆಲಸ ಆಗಿತ್ತು ಇಷ್ಟೇ. ಅಲ್ಲಿ ಏನೇನೆಲ್ಲ ಕಂಡಿದ್ರು ಇವರು, ಅಷ್ಟು ಬರೀ ಸೊಪ್ಪನ್ನು ಮಾರಾಟ ಮಾಡ್ತಿದ್ರಾ? ಇಲ್ಲ, ಏನೇನೆಲ್ಲ ನೋಡಿದರು ಅಂತ ನೋಡೋದಾದರೆ ನಾನು ಸುಮ್ಮನೆ ಇಲ್ಲಿರೋದನ್ನು ಹೇಳಿದರೆ ತುಂಬ ಜಾಸ್ತಿ ಆಗುತ್ತೆ. That's why ಸಿಂಪಲಾಗಿ ಹೇಳೋಣ. ಓಕೆ, ನಾವು ನೋಡಿರುವಂಥ ಸಂತೆಯನ್ನೇ ಹೇಳ್ಬಿಡೋಣ. ತರಕಾರಿ ಅಂಗಡಿ ಇರ್ಬೋದು, ಹಣ್ಣಿನ ಅಂಗಡಿ ಇರ್ಬೋದು. ಇವ್ರು ಹೇಳಿರುವಂಥ ತುಂಬ ಹಳೇದಾಗಿದೆ. ಏನಂದರೆ ಎಲೆ ಅಂಬು, ಬೋಗ್ಣಿ, ಅರಿವೆ, ಮಗೆ, ಬಾದ್ಲ, ಗವಾಕ್ಷಿ, ಮತ್ತು ಗುಂಬ, ಮುಸ್ರೆ, ಕಂಬಾರರು, ಕುಂಬಾರರು, ಮತ್ತು ಕೊಡೆ, ಮತ್ತು ಬೀಗ ರಿಪೇರಿ ಮಾಡೋರು, ದಿನಸಿ ಅಂಗಡಿಗಳು, ಮತ್ತು ಇವತ್ತಿನ ಇದರಲ್ಲಿ ಮೆಡಿಕಲ್ಗಳಿವೆ. ಬಟ್ ಆವತ್ತಿನ ದಿನಗಳಲ್ಲಿ ಜ್ವರ ಮತ್ತು ಭೇದಿ, ತಲೆ ಬೇ ತಲೆಬಾಧೆಗೆ ಮಾತ್ರೆ ಆದಿಯಾಗಿ ಮಾರುವಂಥ ದಿನಸಿ ಅಂಗಡಿಗಳು, ಆಮೇಲೆ ತೊಟ್ಲು, ಬೀಸಣಿಗೆ, ಪುಟ್ಕೋಡೆ, ಮಂಕ್ರಿ, ಬಿದಿರು ಬಿದಿರಿನಿಂದ ಮಾಡುವಂತಹ ವಸ್ತುಗಳನ್ನು ಮಾಡುವಂಥವರು, ಮತ್ತು ಹಲವಾರು ಜನಪದ ಕಲೆಗಳನ್ನು ಒಳಗೊಂಡಿರ್ತಕ್ಕಂಥ ಸಮುದಾಯ, ಸಂಸ್ಕೃತಿ, ಭಾಷೆ, ಕೃಷಿ, ಉಡುಗೆ ತೊಡುಗೆ, ಆಹಾರ, ನಂಬಿಕೆ, ಸಂತೆ ಮೊದಲಾದ ಎಲ್ಲವನ್ನು ಒಳಗೊಂಡಿತ್ತು. ಇವತ್ತಿನ ಜಾತ್ರೆಯಲ್ಲಿ ನಾವು ಏನೇನೆಲ್ಲ ಕಾಣ್ತೀವೋ ಎಲ್ಲವನ್ನು, ಮೆಣಸಿನ್ಕಾಯಿ ಆಗಿರ್ಬೋದು, ಇತ್ಯಾದಿಗಳೆಲ್ಲವನ್ನು ಸ್ವಪ್ನ ಲೋಕದ ನಾವೆಯಂತೆ ಈ ಸಂತೆ ಈ ಭೂಮಿಯ ಮೇಲೆ ಅವತ್ತಿನ ಕಾಲದಲ್ಲಿ ಮೈದಾಳಿತ್ತು ಅಂತ ಹೇಳ್ತಾರೆ. ಹಾವಾಡಿಸುವವರಂತೂ ಹಾವಾಡಿಸುವವರು, ಮತ್ತು ಸಂತೆಯಲ್ಲಿ ನಾರದರಂತೆ ಕೂದಲು ಕೂದಲೆಲ್ಲ ಬಿಟ್ಕೊಂಡು ನವಿಲುಗರಿಯನ್ನು ಇಟ್ಕೊಂಡು ಕವಡೆ ಶಾಸ್ತ್ರ ಹೇಳುವಂಥವ್ರು, ಜ್ಯೋತಿಷ್ಯವನ್ನು ನುಡಿತಕ್ಕಂಥವ್ರು, ಇವೆಲ್ಲವನ್ನು ನೋಡ್ತಾಯಿದ್ರು. ಮತ್ತು ಸಂತೆಯಲ್ಲಿ ಇವರಿಗೊಂದು ಕೀಳಿರಿಮೆಯನ್ನು ಉಂಟು ಮಾಡ್ತಿದ್ದಂತಹ ಒಂದು ಸಹಜವಾದ ಸಹಜವಾಗಿ ಪ್ರತಿ ಎರಡು ವಾರಗಳು ನಡೆಯುತ್ತಿದ್ದಂತಹ ಒಂದು ಸನ್ನಿವೇಶ ಯಾವುದಪ್ಪ ಅಂದರೆ, ಇವರು ಸೊಪ್ಪನ್ನು ಮಾರಬೇಕಾದ್ರೆ ಇವ್ರ ಮೇಷ್ಟ್ರುಗಳು ಬರ್ತಾಯಿದ್ರು ಅಥವಾ ಸಹಪಾಠಿಗಳು ಬರ್ತಾಯಿದ್ರು. ಆವಾಗ ಇವರಿಗೆ ಮುಜುಗರ ಆಗ್ತಾಯಿತ್ತು, ಎಲ್ಲಿ ಬೈದು ಬಿಡ್ತಾರೋ ಅಂತ. ಆದರೂ ಅವರ ಮೇಷ್ಟ್ರು ಏನು ಸೊಪ್ಪು ಸೊಪ್ಪನ್ನು ಹಾಕೋ ಶಿಕ್ ದಡ್ಡ ಶಿಖಾಮಣಿ, ಸೊಪ್ಪು ಕೊಡಯ್ಯ ದಡ್ಡ ಶಿಖಾಮಣಿ ಅಂದರೆ ಎಲ್ಲೋ ನನ್ನ ಪೂರ್ವಜನ್ಮದ ಪುಣ್ಯ ಏನೋ ನಮ್ಮ ಮೇಷ್ಟ್ರು ನನ್ನ ಹತ್ರ ಸೊಪ್ಪು ತಗೊಳಕ್ಕೆ ಬಂದಿದ್ದಾರೆ ಅಂತ ಇರೋ ಬರೋ ಸೊಪ್ಪನ್ನೆಲ್ಲ ತುಂಬ್ತಿದ್ರು, ಭಯ ಮತ್ತು ಭಕ್ತಿ ಎರಡನ್ನು ಒಳಗೊಂಡು. ಮತ್ತು ಇವರ ಸಹಪಾಠಿಗಳು ಅವರ ತಂದೆ ತಾಯಿಗಳ ಜೊತೆ ಸಂತೆಗೆ ಸಂಜೆ ಹೊತ್ತಿನಲ್ಲಿ ಬಂದಾಗಲೂ ಇವರಿಗೆ ಅದೇ ರೀತಿಯ ಸಂಕೋಚದ ಮನೋಭಾವನೆ ಆಗ್ತಾಯಿತ್ತು. ಮತ್ತು ಇವರು ಸಂತೆಯನ್ನು ಮುಗಿಸ್ಕೊಂಡು ಸೋಮವಾರ ಮತ್ತು ಗುರುವಾರ, ಮಂಗಳವಾರ ಮತ್ತು ಶುಕ್ರವಾರ ಶಾಲೆಗೆ ಹೋದಾಗ ಅವತ್ತಿನ ದಿನದಲ್ಲಿ ಮೇಷ್ಟ್ರ ಕೈಲಿ ಒದೆಯನ್ನು ತಿಂತಾನೇ ಇದ್ದರು. ಆದ್ರೂ ಸಹ ಇವರಿಗೆ ಸಂತೆಯನ್ನು ಬಿಡಬೇಕು ಅಂತ ಅನಿಸಿರ್ಲಿಲ್ಲ. ಒಂದು ಏನಂದರೆ ಅಲ್ಲಿ ಸಿಗುವಂಥ ಬೋಂಡ, ಕಡಲೆಪುರಿ ಮತ್ತು ಶರ್ಬತ್ತು, ಈ ಬಣ್ಣದ ಶರಬತ್ತು, ಇವುಗಳನ್ನು ಅವರ ಅಜ್ಜವ್ವ ಕೊಡಿಸ್ತಾ ಇದ್ದರು. ಇದಕ್ಕೆ ಅವರು ಗುಲಾಮರಾಗಿದ್ದರು. ಈ ಒಂದು ಕಾರಣಕ್ಕೆ ಸಂತೆಯನ್ನು ಬಿಡಲಿಕ್ಕೆ ಇಷ್ಟ ಇಲ್ಲ. ಇನ್ನೊಂದು ಮುಖ್ಯವಾದ ಸಂಗತಿ ಏನಂದರೆ, ಇವರಿಗೆ ಸಂತೆ ಬೇಕಿದ್ದರೆ ಒದೆಯನ್ನು ತಿನ್ನೋಣ, ಆದರೆ ಸಂತೆಯನ್ನು ಬಿಡಲಿಕ್ಕೆ ಸಂತೆಯನ್ನು ಬಿಡೋದು ಅಷ್ಟು ಸರಿ ಅಂತ ಅನ್ನಿಸ್ತಾ ಇರಲಿಲ್ಲ. ಯಾಕಂದರೆ ಶಾಲೆಗೆ ಹೋಗಿ ನಾವು ಕಲಿಯುವಂಥ ಪಾಠ ನಮಗೆ ಇವತ್ತಿನ ಅನ್ನವನ್ನು ಕೊಡುತ್ತೋ ಇಲ್ಲವೋ, ಆದರೆ ಸಂತೆಗೆ ಹೋಗಿ ನಾವು ಮಾರುವಂಥ ಸೊಪ್ಪು ನಮ್ಮ ಪ್ರ ನಮ್ಮ ವಾರದ ವಾರಗಟ್ಟಲೆ ಅನ್ನವನ್ನು ನಮಗೆ ಕೊಡುತ್ತೆ ನ ಅಥವಾ ನಾವು ಕಲಿಯುವಂಥ ವಿದ್ಯೆ ಮುಂದೆ ನಮಗೆ ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೋ ಇಲ್ಲವೋ, ಆದರೆ ಇವತ್ತಿನ ಅನ್ನಕ್ಕೂ ಗತಿ ಇಲ್ಲವಲ್ಲ, ಅದನ್ನು ಒದಗಿಸಿ ಕೊಡುವಂಥದ್ದು ಸಂತೆ. ಹಾಗಾಗಿ ಸಂತೆಯನ್ನು ಬಿಡಲಿಕ್ಕೆ ಇವರಿಗೆ ಇಷ್ಟ ಇರಲಿಲ್ಲ. ಮೇಷ್ಟ್ರುಗಳಿಂದ ಏಟು ತಿಂದರೂ ಪರವಾಗಿಲ್ಲ, ನಾನು ಸಂತೆಗೆ ಹೋಗಿ ನಮ್ಮ ಇವತ್ತಿನ ಅನ್ನವನ್ನು ನಾವು ಕಾಣಬೇಕು. ಮತ್ತು ಅಲ್ಲಿ ಬರ್ತಿದ್ದಂಥ ಹಲವಾರು ಆವಾಡಿಸುವಂಥವ್ರು, ಜನಪದ ಸಾಹಿತಿಗಳು, ಅವರೆಲ್ಲರನ್ನ ನೋಡಿ ಪ್ರತಿ ವಾರಕ್ಕೆರಡು ಬಾರಿ ಇವರಿಗೆ ಆಗುತ್ತಿದ್ದಂಥ ಅನುಭವಗಳೇ ಬೇರೆ. ಇಲ್ಲಿ ಸಂತೆಯನ್ನೇ ಅವರು ಆರಿಸಿಕೊಂಡು ಪ್ರಬಂಧಕ್ಕೆ ಬರೆದಿದ್ದಾರೆ ಅಂದರೆ ಅವರಿಗೆ ಆಗಿದ್ದಂಥ ಅನುಭವಗಳೆಷ್ಟಿರಬಹುದು, ಇದು ಇಂಪಾರ್ಟೆಂಟ್ ಆಗುತ್ತೆ. ಇವರ ಈ ಸಂತೆಯನ್ನು ನಾನು ಹೆಚ್ಚಾಗಿ ಹೇಳಿಲ್ಲ, ಇವ್ರು ಹೇಳಿರೋ ಅಷ್ಟನ್ನು ಹೇಳಿದರೆ ಸುಮ್ಮನೆ ಅಷ್ಟೊಂದೆಲ್ಲ ಬರೆಯೋಂಥ ಅವಶ್ಯಕತೆ ಇರೋದಿಲ್ಲ. ಈಗ ಹೇಳಿರೋದನ್ನೇ ಒಂದೆರಡೂವರೆ ಪುಟ ಬರೆದ್ರೆ ಸಾಕು, ಒಂದು ಮೂರರಿಂದ ನಾಲ್ಕು ಪುಟ ಆಗುತ್ತೆ. ಅದನ್ನು ಎರಡೂವರೆ ಪುಟಕ್ಕೆ ಕನ್ವರ್ಟ್ ಮಾಡಿ ಬರೀರಿ. ಓಕೆ, ನೆಕ್ಸ್ಟ್ ಚಾಪ್ಟರ್ನ ನಾವು ನೋಡೋಣ. Thank you. ಯಾರ ಅನ್ನ ಯಾರ ಕೈಯಲ್ಲಿ ಆನಾ ಕೃಷ್ಣರಾಯರು ಬರೆದಿರುವಂಥದ್ದು. ಅರಕಲಗೂಡು ನರಸಿಂಗರಾಯ ಕೃಷ್ಣರಾಯ ಎಂಬತಕ್ಕಂಥದ್ದು ಇವರ ಪೂರ್ಣ ಹೆಸರು. ಇದನ್ನು ಒಂದು ಮಾರ್ಕಿಗೆ ಕೇಳುವಂಥ ಸಾಧ್ಯತೆಗಳು ಹೆಚ್ಚು. ಇವರು ಮೇ ಒಂಬತ್ತು ಸಾವಿರದ ಒಂಬೈನೂರ ಎಂಟರಂದು ಜನಿಸ್ತಾರೆ. ಕೋಲಾರ ಮತ್ತು ಬೆಂಗಳೂರಿನಲ್ಲಿ ಇವರ ವ್ಯಾಸಂಗ ನಡೆಯುತ್ತೆ. ಕಾದಂಬರಿ ಮತ್ತು ನಾಟಕ ಪ್ರಕಾರಗಳಲ್ಲಿ ಗಣನೀಯ ಸಂಖ್ಯೆಯಲ್ಲಿ ಕೃತಿಯನ್ನು ರಚನೆ ಮಾಡಿದ್ದಾರೆ. ಇವರು ಕಥಾಂಜಲಿ, ವಿಶ್ವವಾಣಿ ಮೊದಲಾದ ನಿಯತಕಾಲಿಕೆಗಳ ಸಂಪಾದಕರಾಗಿಯೂ ಸಹ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅಗ್ನಿಕನ್ಯೆ, ಕಣ್ಣ ಮುಚ್ಚಾಲೆ, ಕಿಡಿ, ಪಾಪ ಪುಣ್ಯ, ಮಿಂಚು ಮೊದಲಾದವು ಇವರ ಕಥಾ ಸಂಕಲನಗಳಾಗಿವೆ. ಕಾದಂಬರಿ ಸಾರ್ವಭೌಮರೆಂದೇ ಹೆಸರಾಗಿದ್ದಾರೆ. ಇದನ್ನು ಒಂದು ಮಾರ್ಕಿಗೆ ಕೇಳುವಂಥ ಸಾಧ್ಯತೆಗಳಿದೆ. ಉದಯರಾಗ, ಸಂಧ್ಯಾರಾಗ, ನಟಸಾರ್ವಭೌಮ, ಪಂಜರದ ಗಿಳಿ, ಶನಿ ಸಂತಾನ, ಬಣ್ಣದ ಬದುಕು ಮುಂತಾದವು. ಮದುವೆಯೋ ಮನೆ ಹಾಳೋ, ಸ್ವರ್ಣಮೂರ್ತಿ, ಗೋಮುಖ ವ್ಯಾಘ್ರ, ಧರ್ಮ ಸಂಕಟ ಮೊದಲಾದ ನಾಟಕಗಳನ್ನು ಸಹ ರಚನೆ ಮಾಡಿದ್ದಾರೆ. ಪ್ರಸ್ತುತ ಈ ಯಾರ ಅನ್ನ ಯಾರ ಕೈಯಲ್ಲಿ ಎಂಬತಕ್ಕಂಥ ಕಥೆಯನ್ನು ಆನಾ ಕೃಷ್ಣರಾಯರ ಸಾಹಿತ್ಯ ಶ್ರೇಣಿ ಎರಡು ಕ ಸಂಕಲನದಿಂದ ಆರಿಸಲಾಗಿದೆ. ಬಡತನದ ಚಿತ್ರಣವನ್ನು ಇಲ್ಲಿ ನೀಡುತ್ತೆ. ಬಡತನ ಯಾರ್ಯಾರಿಂದ ಏನೇನೆಲ್ಲ ಮಾಡಿಸುತ್ತೆ ಅನ್ನುವಂಥದ್ದನ್ನು ಮೊದಲನೇ ಭಾಗ ಒಂದು, ಭಾಗ ಎರಡು ಅಂತ ಮಾಡಿದ್ದಾರೆ. ಅದರಲ್ಲಿ ಭಾಗ ಒಂದನ್ನು ನಾವು ನೋಡೋದಾದರೆ, ಶ್ಯಾಮರಾಯರು ವಕೀಲರಾಗಿದ್ದರು. ಇವರು ಒಂದು ಚಿತ್ರಣವನ್ನು ನೋಡ್ತಾರೆ. ಒಬ್ಬ ಬಾಲಕ ಅಳುತ್ತಾ ನಿಂತಿರ್ತಾನೆ. ಅವನ ಕೈಯಿಂದ ಅನ್ ಅವನು ಭಿಕ್ಷೆಯನ್ನು ಬೇಡಿರ್ತಾನೆ. ಆ ಅನ್ನ ಬಿದ್ದೋಗಿರುತ್ತೆ, ಕೆಳಗಡೆ ಬಿದ್ದೋಗಿರುತ್ತೆ. ಹಾಗಾಗಿ ಅವನು ಅಳ್ತಾ ನಿಂತಿರ್ತಾನೆ. ಆಗ ಇವ್ರು ಕೇಳ್ತಾರೆ, ಯಾರಪ್ಪ ಮಗು ಅಳುತ್ತಾ ನಿಂತಿದ್ದಿ? ಈ ಧ್ವನಿಯನ್ನು ಕೇಳಿದ ತಕ್ಷಣ ಅವನಲ್ಲಿ ಭಯ ಶುರುವಾಗುತ್ತೆ. ಆಗ ಅವನು ಎಷ್ಟೇ ಎರಡು ಮೂರು ಸಲ ಮಾತಾಡಿಸಿದ್ರು ಆ ಬಾಲಕ ಮರು ಉತ್ತರವನ್ನು ನೀಡೋದಿಲ್ಲ. ಚಳಿಯಿಂದ ನಡುಗ್ತಾ ಇರ್ತಾನೆ. ಬಟ್ಟೆಯೂ ಸಹ ಚಳಿಯನ್ನು ಅಥವಾ ದೇಹವನ್ನು ಮುಚ್ಕೊಳ್ಳುವಷ್ಟು ಇರೋದಿಲ್ಲ. ಹಾಗಾಗಿ ಚಳಿಯಿಂದ ಕಟಕಟನೆ ಹಲ್ಲನ್ನು ಕಡಿತಾ ಇರ್ತಾನೆ. ಆಗ ಮತ್ತೆ ಆನಾ ಕೃಷ್ಣರಾಯರು ಕನಿಕರದಿಂದ ಅವನನ್ನು ಮಾತಾಡಿಸ್ತಾರೆ.
ಆ ಆ ನಂತರ ಹೆದರಬೇಡ, ನಾನು ನಿನಗೇನನ್ನೂ ಮಾಡೋದಿಲ್ಲ ಅಂತ ಮೃದುವಾಗಿ ನೇವರಿಸಿ ಮಾತಾಡಿದಾಗ ಆಗ ಬಾಲಕ ಅನ್ನ ಬಿದ್ದಿದ್ದಕ್ಕೆ ಭಯವನ್ನು ಪಟ್ಕೊಂಡು ನಾನು ಭಿಕ್ಷೆಯನ್ನು ಬೇಡಿದಂಥ ಅನ್ನ ಚೆಲ್ಲೋಯ್ತು ಸರ್ ಅಂತ ಹೇಳ್ತಾನೆ. ನಂದಿಲ್ಲೇ ಐದನೇ ಐದನೇ ಬೀದಿಯಲ್ಲಿ ಮನೆ ಇದೆ, ಅಪ್ಪ ಭಿಕ್ಷಾನ್ನ ಅಂತ ಏನೋ ಅವನು ತೊದಲಿಸ್ಕೊಂಡು ಮಾತಾಡ್ತಾನೆ. ಈ ಮಾತುಗಳು ಅವನನ್ನು ಅಂದರೆ ವಕೀಲರನ್ನು ಕಾಡಲಾರಂಭಿಸ್ತವೆ. ಅಪ್ಪ ಅಮ್ಮ ಇದ್ರೂ ಭಿಕ್ಷೆಯನ್ನು ಬೇಡ್ತಿದ್ದಾನ ಈ ಮಗು ಅಂತ. ಆದರೂ ಸಹ ಹೆಚ್ಚಿನ ವಿಷಯ ಆ ಬಾಲಕನಿಂದ ಹೊರ ಬರೋದಿಲ್ಲ. ಆಗ ಸರಿ, ಈಗ ಅನ್ನ ಎಲ್ಲ ಚೆಲ್ಲೋಯ್ತಲ್ಲ, ನೀನೀಗ ಮನೆಗೆ ಹೋದರೆ ನಿಮ್ಮಪ್ಪ ಬೈತಾರಲ್ವ, ಏನು ಮಾಡ್ತೀಯ ಅಂದರೆ, ಹೌದು ಸರ್ ಬೈತಾರೆ, ಏನು ಮಾಡಲಿ ನಾನು ಅಂತಾರೆ. ಆಗ ಇಲ್ಲೇ ನಮ್ಮ ಮನೆ ಇದೆ ಬಾ, ನಾನು ನಿನಗೆ ಸಾಕಷ್ಟು ಅನ್ನವನ್ನು ಕೊಡಿಸ್ತೇನೆ ಅಂತ ಕರ್ಕೊಂಡೋಗಿ ಅನ್ನವನ್ನು ಕೊಡಿಸ್ತಾರೆ. ಆ ಅನ್ನವನ್ನು ಕೊಟ್ಟ ನಂತರವೂ ಆ ಬಾಲಕನಿಂದ ಯಾವುದೇ ಹೆಚ್ಚಿನ ವಿವರಗಳು ಆಚೆ ಬರೋದಿಲ್ಲ. ಆಗ ಆ ಬಾಲಕನ ಜೊತೆ ಅಷ್ಟೆಲ್ಲ ಮಾತುಕತೆ ನಡೆದು ಅವನನ್ನು ಅವನು ಹೋಗ್ತಾನೆ. ಅವನು ಹೋಗಿದ ನಂತರ ಅ ನ ಕೃಷ್ಣರಾಯರು ಒಂದು ಕಡೆ ವಿಚಾರ ಅಂದರೆ ಯೋಚನೆ ಮಾಡ್ತಾ ಇರ್ತಾರೆ. ರಾತ್ರಿ ಎಲ್ಲ ಅದೇ ಚಿಂತೆಯಲ್ಲಿ ಮಗ್ನರಾಗಿರ್ತಾರೆ. ಬೆಳಗಾಗ್ತಲೇ ಈ ವಿಷಯವನ್ನು ಕೂಲಂಕುಷವಾಗಿ ವಿಚಾರ ಮಾಡಿ ಸಾಧ್ಯವಾದರೆ ಆ ಅನಾಥ ಬಾಲಕನಿಗೆ ಏನಾದರೂ ವ್ಯವಸ್ಥೆ ಮಾಡಬೇಕು ಅಂದ್ಕೊಂಡು ನಿರ್ಧಾರವನ್ನು ಮಾಡ್ತಾರೆ. ಎರಡನೇ ಭಾಗ. ಎರಡನೇ ಭಾಗದಲ್ಲಿ ನಾವು ಈ ಅಂಶವನ್ನು ಕಾಣ್ತೇವೆ. ಯಾವ ಅಂಶಗಳಂದರೆ, ಈ ಮನೆಯನ್ನು ಬಾಡಿಗೆಗೂ ಕೊಟ್ಟಿದ್ದಂಥವ್ರು ಕೃಷ್ಣಾಚಾರ್ಯವರು. ಅವರು ಈ ವಕೀಲರ ಹತ್ರ ಬರ್ತಾರೆ. ಈ ಬಾಡಿಗೆಯನ್ನು ಬಾಡಿಗೆ ಮನೆಯನ್ನು ನಾವು ಕೊಟ್ಟಿದ್ದೇವೆ, ಅವ್ರ ಮನೆಯನ್ನು ಖಾಲಿ ಮಾಡ್ತಿಲ್ಲ, ಬಾಡಿಗೆಯನ್ನು ಕೊಡ್ತಾ ಇಲ್ಲ, ಏನೋ ಬಡವರು ಅಂತ ಹೇಳ್ಕೊಂಡಿದ್ದಕ್ಕೆ ಹನ್ನೆರಡು ರೂಪಾಯಿಗೆ ಹೋಗ್ಬೇಕಾಗಿದ್ದಂಥ ಬಾಡಿಗೆ ಮನೇನ ಎಂಟು ರೂಪಾಯಿಗೇನೋ ಕೊಟ್ಬಿಟ್ಟಿದ್ದೆ ನಾನು ಮೊನ್ನೆ ಚೈತ್ರ ಮಾಸದಲ್ಲಿ, ಸುಮಾರು ನಾಲ್ಕು ತಿಂಗಳಿಂದೆ ಈ ಚಿಕ್ಕ ಸಂಸಾರಕ್ಕೆ ಕೊಟ್ಟೆ. ಆದರೆ ಏನೂ ಈಗ ಅವರಿಂದ ಲಾಭ ಆಗ್ತಾಯಿಲ್ಲ ನಮಗೆ. ಮೊದಲೇ ಅವರು ಒಂದು ತಿಂಗಳ ಮುಂಗಡವನ್ನು ಕೊಟ್ಟಿದ್ದರು ಅಷ್ಟೇ, ಬಿಟ್ಟರೆ ಅದೇ ಕೊನೆ ಅದೇ ಮೊದಲು, ಮತ್ತು ಅವರು ಯಾವುದೇ ಒಂದು ಬಿಕ್ಕಾಸು ಸಹ ನಮಗೆ ಕೊಟ್ಟಿಲ್ಲ ಅಂತ ಹೇಳ್ತಾನೆ. ಇನ್ನು ಇಪ್ಪತ್ತ್ನಾಲ್ಕು ರೂಪಾಯಿ ಕೂಡ ಬಾಕಿ ಇದೆ ಅಂತ ಕೂಡ ಹೇಳ್ತಾನೆ. ಅದಾದಮೇಲೆ ಅವನು ಏನು ಕೆಲಸ ಮಾಡ್ತಾನೆ ಅಂತ ಈ ಲಾಯರ್ ಕೇಳಿದಾಗ, ಅವನು ಏನು ಮಾಡ್ತಾನೋ ಬಿಡ್ತಾನೋ, ಯಾವಾಗಲೂ ಬೀಡಿ ಸುಡ್ತಾ ಇರ್ತಾನೆ ಅಂತ, ಅದೇ ಒಂದು ಕೆಲಸ ಅವನಿಗೆ ಅಂತ ಹೇಳ್ತಾರೆ. ಅದಾದಮೇಲೆ ಇವರಿಬ್ಬರೂ ಸಹ ಏನೋ ಒಂದು ಸ್ವಲ್ಪ ನೋಡಿಕೊಂಡ್ರೆ, ಲಾಯರ್ ಭಾಷೆಯಲ್ಲಿ ಏನೋ ಒಂದು ಸ್ವಲ್ಪ ನೋಡಿಕೊಂಡ್ರೆ ಪೊಲೀಸೋ ಕೋರ್ಟೋ ನೋಡೋಣ ಅಂತ ಹೇಳ್ತಾರೆ. ಸರಿ ಬನ್ನಿ ಅಂದ್ಬಿಟ್ಟು ರಾಯರ್ನ ಕರ್ಕೊಂಡು ಕೃಷ್ಣಾಚಾರ್ಯರು ಮನೆಗೆ ಹೋಗ್ತಾರೆ. ಒಂದು ಸಲ ಹೋದಾಗ ಏನಾಗುತ್ತೆ ಅಲ್ಲಿ ಅಂದರೆ, ಆ ಒಕ್ಕಲು ಮಗ ಅಂದರೆ ಬಾಡಿಗೆಗಿರ್ತಾನಲ್ಲ, ಅವನ್ನ ಕೇಳ್ತಾರೆ, ನೀವೇನು ಬಾಡಿಗೆಗಿರೋದು, ಏನಿಲ್ಲಿ ಮನೇನೂ ಬಿಡಲ್ಲ ಅಂತೀರಾ, ಆಚಾರ್ಯ ಹೇಳ್ತೀರ ಹೇಳ್ತಿದ್ದಾರೆ ಬಾಡಿಗೆನೂ ಕೊಡಲ್ಲ ಅಂತಿದ್ದೀರಾ, ಏನು ಮಾಡ್ತೀರಾ? ಹೌದು ಸ್ವಾಮಿ, ಏತಕ್ರಿ ಹಂಗೆ ಮಾಡ್ತಿದ್ದೀರಾ ಅಂತ ಕೇಳಿದ್ದಕ್ಕೆ, ಸದ್ಯಕ್ಕೆ ಬಾಡಿಗೆ ಕೊಡುವಂಥ ಅನುಕೂಲ ನನಗಿಲ್ಲ, ಎಲ್ಲಿಂದ ತರಲಿ, ಸ್ವಲ್ಪ ಅನುಕೂಲ ಆದಮೇಲೆ ನಾನು ಎಲ್ಲ ಬಾಡಿಗೆನೂ ಕೊಡ್ತೀನಿ ಅಂತ ಹೇಳ್ತಾನೆ. ಅದಾದಮೇಲೆ ಅನುಕೂಲ ಯಾವಾಗ ಆಗುತ್ತೆ ಅಂತ ಕೇಳಿದರೆ, ಸದ್ಯದಲ್ಲೇ ಸ್ವಾಮಿ ಎಲ್ಲಾದರೂ ಪ್ರಯತ್ನ ಮಾಡ್ತೀನಿ ಅಂತ ಆ ಒಕ್ಕಲು ಮಗ ಹೇಳ್ತಾನೆ. ನೀವು ಮನೆ ಬಿಡಬೇಕು, ಬೇರೆ ಮನೆ ಹುಡ್ಕೊಂಡು ಹೋಗಿ ಬೇಕಾದರೆ, ಇಲ್ದಿದ್ರೆ ಸುಮ್ಮನೆ ಪೊಲೀಸ್ ತನಕ ಹೋಗಬೇಕಾಗುತ್ತೆ ಅಂತ ಲಾಯರ್ ಎದುರಿಸಿದಾಗ, ಬೇರೆ ಮನೆಗೆ ಹೋಗೋ ಅಂಥ ಅನುಕೂಲ ನನಗಿಲ್ಲ, ಮತ್ತು ಸ್ವಲ್ಪ ಟೈಮ್ ಕೊಟ್ಟರೆ ನಾನೇನಾದರೂ ಮಾಡ್ತೀನಿ, ಹೆಂಡ್ತಿ ಮಕ್ಳನ್ನ ಕರ್ಕೊಂಡು ಈ ಚಳಿಗಾಲದಲ್ಲಿ ಎಲ್ಲಿಗೆ ಹೋಗಲಿ ಸ್ವಾಮಿ, ನಾಳೆ ಕಾಯಿಲೆ ಕಸಾಲೆ ಬಂದರೆ ನಮ್ಗೆ ಯಾರು ಹಾಕ್ತಾರೆ, ನನ್ನ ಹತ್ರ ಅಂಥ ಅನುಕೂಲ ಇಲ್ಲ ಈಗ ಅಂತ ಹೇಳ್ತಾನೆ. ಓ, ನಿಮಗೆ ಸಂಸಾರ ಬೇರೆ ಇದೆಯೋ, ಅದು ಸರಿ, ನೀವೇನು ಕೆಲಸ ಮಾಡ್ತಿದ್ದೀರಾ ಅಂತ ಕೇಳಿದಾಗ, ಸುಮ್ಮನೆ ಏನೂ ಕೆಲಸ ಮಾಡ್ತಿಲ್ಲ, ಹೊಟ್ಟೆ ಮೇಲೆ ಕೈ ಆಡಿಸ್ಕೊಂಡು ಉಂಡ್ಬಿಟ್ಟು ಬೊಜ್ಜು ಬೆಳೆಸ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿರುವಂಥ ಎಲ್ಲ ಜನಗಳು ಆಗ ನಗ್ ನಗಾಡ್ತಾರೆ. ಆಚಾರ್ಯರು ಮೂದಲಿಸ್ತಾರೆ ಹಂಗಂತ ಕೃಷ್ಣಾಚಾರ್ಯರು. ಅದಾದಮೇಲೆ ರಾ ಏನು ರಾಯರು ಸಾರಿ ಲಾಯರ್ ಇರ್ತಾರಲ್ಲ, ಅವರು ಮೊದಲನೇ ಭಾಗದಲ್ಲಿ ಒಬ್ಬ ಹುಡುಗನಿಗೆ ಅನ್ನವನ್ನು ಕೊಟ್ಟಿರ್ತಾರೆ. ಆ ಹುಡುಗ ಇವರ ಮನೆ ಒಳಗಡೆ ಕಾಣ್ತಾನೆ. ಆ ಹುಡುಗನನ್ನು ಕಡೆಗೆ ಆ ಹುಡುಗನ ಕಡೆಗೆ ದೃಷ್ಟಿಯನ್ನು ಹಾಯಿಸಿ ಅವನು ನಿಮ್ಮ ಮಗನೇನಾ ಅಂತ ಕರೀತಾರೆ. ಆ ಹುಡುಗನನ್ನು ಕರೆದು ದಿಟ್ಟಿಸಿ ನೋಡಿ, ಹೌದು ಸಂಶಯಕ್ಕೆ ಎಡೆಯೇ ಇಲ್ಲ, ನಿನ್ನೆ ನಾನು ಅನ್ನ ಕೊಟ್ಟಂಥ ಹುಡುಗ ಇವನೇ ಅಂತ ಹೇಳಿ ಅವನನ್ನು ಮಾತಾಡಿಸ್ತಾರೆ. ನಿನ್ನೆ ನಾನು ಅನ್ನ ಚೆಲ್ಲಿದಾಗ ಕೊಟ್ಟಿದ್ನಲ್ಲ, ನೆನಪಿದೆಯಾ ಅಂತ. ಆದರೆ ಆ ಹುಡುಗ ಆ ಹುಡುಗನಿಗೆ ಯಾವುದೂ ಸಹ ನೆನಪಿರೋದಿಲ್ಲ. ಅದಾದಮೇಲೆ ಆ ಒಕ್ಕಲು ಮಗನಿಗೆ ಬೈತಾರೆ, ಮನೆಯಲ್ಲಿ ತಂದೆ ತಾಯಿ ಇದ್ಕೊಂಡು ಮಗನ ಊರಗ್ಲ ಪಾತ್ರೆ ಕೊಟ್ಬಿಟ್ಟು ಭಿಕ್ಷಾನ ಕಳಿಸಿದ್ದೀರಲ್ಲ ಹಸು ಮಗುವನ್ನು ಅಂತ ಬೈತಾರೆ. ಅದಾದಮೇಲೆ ಅವನು ಹೆಂಡ್ತಿ ಮಕ್ಕಳನ್ನ ಕರ್ಕೊಂಡು ಒಳಗಡೆ ಹೋಗ್ತಾನೆ ಒಕ್ಕಲು ಮಗ. ಆಗ ಈ ಲಾಯರ್ ಇರ್ತಾರಲ್ಲ, ಅವರು ಇವ್ರಿಗೊಂದು ಉಪಾಯವನ್ನು ಹೇಳ್ತಾರೆ. ನಿಮ್ಮ ನೋಡಿ, ಎರಡನೇ ಬೀದಿಲಿ ಶ್ರೀಕಂಠಯ್ಯನವರ ಮನೆ ಔಟ್ ಹೌಸ್ ಖಾಲಿ ಇದೆ, ಒಂದು ತಿಂಗಳು ಮುಂಗಡವನ್ನು ಕೊಟ್ಬಿಟ್ಟು ಆ ಮನೇನ ಗೊತ್ತು ಮಾಡಿ ಈ ಒಕ್ಕಲು ಮಗನನ್ನು ಅಲ್ಲಿ ಕಳಿಸ್ಬಿಡಿ, ಅದು ಬಿಟ್ಟರೆ ಈ ಭಾರಿ ಕುಳವನ್ನು, ಅಸಾಧ್ಯವಾದಂತಹ ಕುಳವನ್ನು ನಾವು ಸಾಗಿಸಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ಮನೆಯಿಂದ ಅಂತ ಉಪಾಯವನ್ನು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಇದು ಅವರ ತೀರ್ಪಾಗಿರುತ್ತೆ.
ಇನ್ನು ಮೂರನೇ ಭಾಗದಲ್ಲಿ ಒಂದು ಎಂಟು ತಿಂಗಳು ಕಳೆಯುತ್ತೆ. ಈ ಲಾಯರು ಇವರ ಕಲಾಪಗಳು, ಇವರ ನಡುವೆ ಏನೇನೆಲ್ಲ ಆಗಿರುತ್ತೆ, ಒಕ್ಕಲು ಮಗ ಮತ್ತು ಕೃಷ್ಣಾಚಾರ್ಯರ ವಿಷಯಗಳು, ಇವೆಲ್ಲವನ್ನ ಮರೆತು ಅವರ ಒಂದು ಜೀವನದಲ್ಲಿ ಅವರು ಎಲ್ಲವನ್ನ ಮ ಮರ್ತಿರ್ತಾರೆ. ಅಂಥ ಸಮಯದಲ್ಲಿ ಒಂದು ಎಂಟು ತಿಂಗಳು ಕಳೆದ ಮೇಲೆ ಶಾಮರಾಯರು ಕೋರ್ಟನ್ನು ಮುಗಿಸ್ಕೊಂಡು ಹೋಗ್ತಿರ್ಬೇಕಾದ್ರೆ ಆಚಾರ್ಯರು ಕೂಡ ಶಾಮರಾಯರು ಕೋರ್ಟನ್ನು ಮುಗಿಸ್ಕೊಂಡು ಆಗ್ತಾನೆ ಮನೆಗೆ ಹೋಗ್ತಿರ್ಬೇಕಾದ್ರೆ ಜೊತೆಯಲ್ಲೇ ಇದ್ದಂಥ ಆಚಾರ್ಯರು ಕೂಡ ಅಂದಿನ ಕೋರ್ಟಿನ ಕಲಾಪಗಳನ್ನು ಚರ್ಚಿಸುತ್ತಾ ಕುಳಿತಿರ್ತಾರೆ. ಆ ಹೊತ್ತಿಗೆ ಆ ರಾಯರ ಮನೆ ಮುಂದೆ ಆಚಾರ್ಯರ ಹಳೆಯ ಹೊಕ್ಕಲು ಒಂದು ಲಾಂದ್ರವನ್ನು ಹಿಡಿದುಕೊಂಡು ಒಂಟೆತ್ತಿನ ಗಾಡಿ ಹಿಂದೆ ಹೋಗ್ತಾ ಇದ್ದಿದ್ದನ್ನು ಕಾಣ್ತಾರೆ. ಇಬ್ಬರಿಗೂ ಆಶ್ಚರ್ಯ ಆಗುತ್ತೆ, ಕೃಷ್ಣಾಚಾರ್ಯರಿಗೂ ಮತ್ತು ಆ ರಾಯರಿಗೂ. ಇಲ್ಲಿ ನೋಡ್ರಿ ಆಚಾರ್ಯ, ಹೌದಲ್ಲ ನಮ್ಮ ಒಕ್ಕಲು ಮಗ ಅಲ್ವಾ, ಹೋಗಿ ಕರೀರಿ ಅಂತ ಅವ್ರನ್ನ ನಿಲ್ಲಿಸಿ ಮಾತಾಡಿಸಿದಾಗ ಆಚಾರ್ಯರು ಓಡಿ ಹೋಗಿ ಅವನನ್ನು ಕರೆದು ಬರ್ತಾರೆ. ಏನ್ರಿ ಮತ್ತೆಲ್ಲಿಗೆ ಹೊರಟ್ರಿ, ಮನೆ ಸಾಮಾನೆಲ್ಲ ಗಾಡೀಲಿ ತುಂಬಿಕೊಂಡು ಎಲ್ಲಿಗೋ ಹೋಗ್ತಿದ್ಯಾ ಆಗಿ ಹೋಗ್ತಿರೋ ಆಗಿ ಆಗಿದೆಯಲ್ಲ ಅಂತ ಕೇಳಿದಾಗ, ನಾವು ಆ ಮನೆ ಬಿಟ್ಬಿಟ್ಟು ಬಿಡಬೇಕಾಗಿ ಬಂತು ಸ್ವಾಮಿ ಅನ್ ಅಂತ ಹೇಳ್ತಾನೆ. ಯಾಕೆ ಬಿಟ್ರಿ ಅಂತ ಕೇಳಿದಾಗ, ಅಲ್ಲಿ ನೀರಿನ ಅನುಕೂಲ ಅಷ್ಟು ಇರಲಿಲ್ಲ ರೀ, ಅದಕ್ಕೆ ಅದಕ್ಕೋಸ್ಕರ ನಾವು ಬಿಟ್ವಿ ಅಂತ ಹೇಳ್ತಾನೆ. ನೀರಿನ ಅನುಕೂಲ ಇರಲಿಲ್ಲ ಅಂತನೋ ಅಥವಾ ನೀವು ಬಾಡಿಗೆ ಕೊಡೋದಕ್ಕೆ ಆಗದೆ ಆಗಲ್ಲ ಅಂತನೋ ಅಂತ ಹೇಳಿದಾಗ, ಎರಡೂ ಹೇಳ್ಬೋದು ಸ್ವಾಮಿ ಅಂತ ಹೇಳ್ತಾನೆ. ಹಾಗಾದರೆ ಈಗ ನಿಮ್ಮ ಬೀದಿಗೆ ಬಂದಿದ್ದೇನೆ ಸ್ವಾಮಿ, ಸ್ವಲ್ಪ ಮೇಲೆ ಆ ಪೆಟ್ರೋಲ್ ಪಂಪ್ ಕಾಣುತ್ತಲ್ಲ ಅದ್ರ ಹತ್ರ ನಾನು ಉಳ್ಕೊಳೋದು, ಅಡ್ವಾನ್ಸು ನೀವು ಹಿಂದಿದ್ದ ಮನೆಯವರು ತಾನೇ ಕೊಟ್ಟಿರೋದು ಅಂತ ಹೇಳ್ತಾನೆ. ಅಂದರೆ ಇವನು ಅಡ್ವಾನ್ಸನ್ನು ಕೊಡೋಂಗಿಲ್ಲ, ಮನೆಗೆ ಅನ್ನವನ್ನು ದುಡ್ಕೊಂಡು ಬಂದು ಹಾಕೋ ಹಂಗಿಲ್ಲ, ಎಲ್ಲನೂ ಸಹ ಬಿಕ್ ಏನು ಪುಕ್ಸಟೆಯಾಗಿ ಸಿಗ್ತಾ ಇದೆ ಇವನಿಗೆ ಅಂತ. ನಾವು ಬರಲೇ ಸ್ವಾಮಿ ಅಂತ ಅವನು ಒಕ್ಕಲು ಮಗ ಹೋಗ್ತಾನೆ. ನಿಮ್ಮ ಹುಡುಗ ಎಲ್ರಿ ಅಂತ ಕೇಳಿದಾಗ, ಹೊಸ ಮನೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ನನ್ನ ಹೆಂಡ್ತಿನೂ ಅವನು ಅಂತ ಹೇಳ್ತಾನೆ. ಆಗ ರಾಯರಿಗೆ ನಗೆ ಮತ್ತು ಆಶ್ಚರ್ಯ ಎರಡೂ ತುಂಬಿಕೊಳ್ತವೆ. ನೋಡಿದ್ರ ಆಚಾರ್ಯ, ವಾಸಕ್ಕೆ ಕಾಸು ಖರ್ಚಿಲ್ಲದೆ ಮನೆ, ಮತ್ತು ಊಟಕ್ಕೆ ಮಗ ಸಂಪಾದಿಸಾಕ್ತಾನೆ, ಅದು ಬಗೆ ಬಗೆಯಾದ ಭೋಜನ. ಸುಮ್ಮನೆ ಎಲ್ಲರೂ ಕಷ್ಟಪಡ್ತಾರಪ್ಪ, ಇಂಥ ಸುಖ ಜೀವನ ನಡೆಸೋದಕ್ಕೆ ಪ್ರಾಪ್ತಿ ಇರ್ಬೇಕ್ರಿ ಪ್ರಾಪ್ತಿ ಅಂತ ಅವರು ಇಬ್ಬರೂ ಸಹ ಮಾತಾಡಿಕೊಂಡು ನಗಾಡ್ತಾರೆ, ಹೋಗೊಡ್ತಾರೆ. ಇದು ಒಂದು ತಮಾಷೆಯಾದಂತಹ ಕಥೆನೂ ಹೌದು. ಯಾವುದೋ ಒಂದು ಪಟ್ಟಣಕ್ಕೋ ಯಾವುದೋ ಅಥವಾ ನಮ್ಮ ಬಡವರ ಜೀವನವನ್ನು ಸಹ ಇದು ವಿಶ್ಲೇಷಣೆಯನ್ನು ಮಾಡುತ್ತೆ. ಬಡವರ ಕೈಯಲ್ಲಿ ಹಣ ಇಲ್ಲದೇ ಇದ್ದಾಗ ಯಾವುದೋ ಒಂದು ಊರಿಗೆ ಹೋಗಿ ನೆಲೆಸಿರ್ತೀವಿ. ಅಲ್ಲಿ ಈ ರೀತಿಯಾದಂಥ ಸಂದರ್ಭಗಳು, ಅಪ್ಪ ಸರಿ ಇಲ್ಲದೆ ಇದ್ದಾಗ, ಅಪ್ ಅವನು ಬುದ್ಧಿವಂತನಾಗಿಲ್ಲದೆ ಇದ್ದಾಗ, ಸಂಸಾರವನ್ನು ನಿಭಾಯಿಸುವಂಥ ಜವಾಬ್ದಾರಿಯನ್ನು ಹೊತ್ತಿಲ್ಲದೆ ಇದ್ದಾಗ, ತನ್ನ ಹೆಂಡತಿ ಮಕ್ಕಳಿಗೆ ಕಷ್ಟವನ್ನು ಕೊಟ್ಟು ಅವರು ತಂದು ಹಾಕುವಂಥ ದುಡ್ಡಿನಲ್ಲಿ ಬದುಕನ್ನು ಸಾಗಿಸುವಂಥದ್ದು ಎಷ್ಟೋ ಬಡ ಕುಟುಂಬಗಳ ಚರಿತ್ರೆ ಇದೇ ಆಗಿರುತ್ತೆ. ಇದನ್ನು ಅ ನ ಕೃಷ್ಣರಾಯರು ನಮಗೆ ಕಣ್ಣಿಗೆ ಕಟ್ಟುವಂತೆ ಅವರ ಕಾಲದ ಚರಿತ್ರೆಯನ್ನು ಕಥೆಯ ಮೂಲಕ ಹೇಳಿರುವಂಥದ್ದು. ಸುಲಭವಾಗಿದೆ, ನಮ್ಮದೇ ಆದ ಭಾಷೆಯಲ್ಲಿ ಬರೆಯಿರಿ. ಮತ್ತು ಈ ಕಥೆಯನ್ನು ಇನ್ನೇನು ಮೊದಲನೇ ಭಾಗದಲ್ಲಿ ಅನ್ನ ಚೆಲ್ಲಿರುತ್ತೆ, ರಾಯರು ಬಂದುಬಿಟ್ಟು ಅನ್ನವನ್ನು ಕೊಡ್ತಾರೆ ಆ ಹುಡುಗನನ್ನು ಮಾತಾಡಿಸಿ. ಎರಡನೇ ಭಾಗದಲ್ಲಿ ಅವರು ಮನೆಯನ್ನು ಬಿಡಲಿಕ್ಕೆ ಸಿದ್ಧ ಇರೋದಿಲ್ಲ, ನಾವು ಬಿಡೋದಿಲ್ಲ, ಇಂಥ ಚಳಿಗಾಲದಲ್ಲಿ ಹೆಂಡ್ತಿ ಮಕ್ಕಳನ್ನ ಕರ್ಕೊಂಡೋಗಿ ಎಲ್ಲಿಗೆ ಹೋಗಲಿ ಅಂತ ಹೇಳ್ತಾರೆ. ಆಗ ರಾಯರು ಬಂದುಬಿಟ್ಟು ತೀರ್ಪನ್ನು ಏನು ಕೊಡ್ತಾರೆ ಆಚಾರ್ಯರಿಗೆ ಅಂದರೆ, ನೀವು ಇಂಥ ಬಾ ಕುಳವನ್ನು ಸಾಗಿಸಲಿಕ್ಕೆ ಅಸಾಧ್ಯವಾದಂಥ ಕುಳವನ್ನು ಸಾಗಿಸಲಿಕ್ಕೆ ನೀವೇ ಬಾಡಿಗೆ ಕೊಟ್ಬಿಟ್ಟು ಒಂದು ಮನೆಯನ್ನು ಗೊತ್ತು ಮಾಡಿ ತಳ್ಳಿಬಿಡಿ, ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಮೂರನೇ ಭಾಗದಲ್ಲಿ ಅವನೇ ನೀರಿರಲಿಲ್ಲ ಅಂದ್ಬಿಟ್ಟು ಬೇರೆ ಯಾರೋ ಬಾಡಿಗೆಯನ್ನು ಕೊಟ್ಟು ಅವನ ಅವನಿಗೆ ಮನೆಯನ್ನು ಗೊತ್ತು ಮಾಡಿಸ್ತಾರೆ. ಅದೇ ಮನೆಯಲ್ಲಿ ಅವನು ಉಳ್ಕೊಳ್ತಾನೆ. ಅಂದರೆ ಇವನು ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ಬದುಕ್ತಿರುವಂಥ ಚಿತ್ರಣವನ್ನು ಇಲ್ಲಿ ತೋರಿಸುತ್ತೆ. ಇಷ್ಟೇ. ಇವಿಷ್ಟನ್ನು ನೆನ್ಪಿಟ್ಕೊಂಡು ಕಥೆಯನ್ನು ನಿಮ್ಮದೇ ಆದಂಥ ವಾಕ್ಯಗಳಲ್ಲಿ ಬರಿಬೋದು. Thank you.